ಕಂಟಿ ಎಂದರೆ ಸಾಕು, ಎಲ್ಲರ ಕಣ್ಣೆದುರಿಗೆ ಬರುವುದು ಪುಟ್ಟಕ್ಕನ ಮಗಳು ಸೀರಿಯಲ್ ನಾಯಕ. ಸ್ನೇಹಾಳ ಪ್ರೇಮಿಯಾಗಿ, ಪತಿಯಾಗಿ, ಪುಟ್ಟಕ್ಕನ ಅಳಿಯನಾಗಿ, ಎಲ್ಲಕ್ಕಿಂತಲೂ ಮಿಗಿಲಾಗಿ ಬಂಗಾರಮ್ಮನ ಮಗನಾಗಿ ಎಲ್ಲ ಪಾತ್ರಗಳಿಗೂ ನ್ಯಾಯ ಒದಗಿಸುತ್ತಾ ಇರುವ ಕಂಟಿಯನ್ನ ಕಂಡ್ರೆ ಸೀರಿಯಲ್ ಪ್ರಿಯರಿಗಂತೂ ಸಿಕ್ಕಾಪಟ್ಟೆ ಪ್ರೀತಿ. ಇನ್ನು ಇದೀಗ puttakkana makkalu serial ಪ್ರಮುಖ ನಟ ಕಂಟಿ ಇನ್ನಿಲ್ಲ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನಿದೆ ಸುದ್ದಿ, ಕಂಟಿಗೆ ಏನಾಯ್ತು ಅಂತ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ puttakkana makkalu serial ಹೀರೋ ಕಂಟಿ ಇಷ್ಟ ಅನ್ನೋದಾದ್ರೆ ಈ ವಿಡಿಯೋನ ಲೈಕ್ ಮಾಡಿ. ಹೌದು ಸ್ನೇಹಿತರೆ, puttakkana makkalu ಸೀರಿಯಲ್ನಲ್ಲಿ ಕಂಟಿ ಪಾತ್ರ ಮಾಡುತ್ತಿರುವ ನಟ ಧನುಷ್ ಅದ್ಭುತವಾಗಿ ನಟನೆ ಮಾಡುತ್ತಿದ್ದಾರೆ. ಲವರ್ ಬಾಯ್ ಆಗಿ ಸ್ನೇಹ ಟೀಚರ್ ಹಿಂದೆ ತಿರುಗ್ತಾ ಇದ್ದ ಕಂಟಿ ನಂತರ ಮದುವೆ ಆದ್ಮೇಲೂ ಕೂಡ ತುಂಬಾ ಚೆನ್ನಾಗಿ ಕಥೆಯನ್ನ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಬಡ್ಡಿ ಬಂಗಾರಮ್ಮನ ಪ್ರೀತಿಯ ಮಗ ಕೂಡ ಹೌದು ಅಂತಾನೆ ಹೇಳ್ಬೋದು. ಇದೀಗ ಕಂಟಿ ಇನ್ನಿಲ್ಲ ಅಂತಾನೆ ಹೇಳ್ಬೋದು ಅಂತ ಆಘಾತಕಾರಿ ಸುದ್ದಿ ಹೊರಬಂದಿದೆ ಅಂತ ಹೇಳ್ಬೋದು. puttakkana makkalu serial ತಿರುವಿನ ಮೇಲೆ ತಿರುವುಗಳನ್ನ ಪಡೆದುಕೊಳ್ತಾನೆ ಇದೆ. ಈ ಹಿಂದೆ ಕೂಡ ಸ್ನೇಹ ಪಾತ್ರ ಇದ್ದಕ್ಕಿದ್ದ ಹಾಗೆ ಅಂತ್ಯವಾಗಿ ಹೋಯಿತು. ಆ ಜಾಗಕ್ಕೆ ಹೊಸ ನಟಿಯು ಕೂಡ ಬಂದು ಕತೆ ಮುಂದುವರಿಯುತ್ತಿದೆ. ಇದೀಗ ಕಂಟಿ ಪಾತ್ರ ಕೂಡ ಮುಕ್ತಾಯವಾಗಲಿದೆ ಅಂತ ಕೇಳಿ ಬರ್ತಾ ಇದೆ. ಹಾಗೆ ಕಂಟಿ ಜಾಗಕ್ಕೆ ಬೇರೆ ನಟ ಬರ್ತಿದ್ದಾರೆ. ಸದ್ಯದ ಮಾಹಿತಿಯ ಪ್ರಕಾರ ಕಂಟಿ ಅವರಿಗೆ ಸಿನಿಮಾಗಳಲ್ಲಿ ಹಲವಾರು ಅವಕಾಶಗಳು ಬರ್ತಾ ಇದ್ದು ಬೆಳ್ಳಿ ತೆರೆಗೆ ಬರಲು ಸಜ್ಜಾಗುತ್ತಿದ್ದಾರೆ. ಜೊತೆಗೆ ಇನ್ನೇನು ಬಿಗ್ ಬಾಸ್ ಶುರುವಾಗುತ್ತಿರುವ ಕಾರಣದಿಂದಾಗಿ puttakkana makkalu serial ಬಿಟ್ಟು ಬಿಗ್ ಬಾಸ್ ಮನೆಗೂ ಕೂಡ ಬರಬಹುದು ಅನ್ನುವ ಅನೇಕ ರೀತಿಯ ಸುದ್ದಿಗಳು ಹೊರಬಂದಿದೆ. ಇನ್ನು ಕಂಟಿಗೆ ಸಿನಿಮಾಗಳ ಆಫರ್ಸ್ ಕೂಡ ಬರುತ್ತಿದ್ದು, ದೊಡ್ಡ ದೊಡ್ಡ ಬ್ಯಾನರ್ನ ಅಡಿಯಲ್ಲಿ ಸಿನಿಮಾದಲ್ಲಿ ನಟಿಸುವ ಬಹುದೊಡ್ಡ ಅವಕಾಶಗಳು ಬರುತ್ತಿದೆಯಂತೆ. ಈ ಕಾರಣಕ್ಕಾಗಿ ಕಂಟಿ ಪಾತ್ರದಲ್ಲಿ ನಟ ಧನುಷ್ ಮುಂದುವರಿಯುವುದು ಸಂದೇಹ ಅಂತಾನೆ ಹೇಳಬಹುದು. ಒಟ್ಟಿನಲ್ಲಿ ಅಕಸ್ಮಾತ್ puttakkana makkalu ಧಾರಾವಾಹಿಯಲ್ಲಿ ಕಂಟಿ ಪಾತ್ರ ಬದಲಾದರೆ ಅಲ್ಲಿಗೆ puttakkana makkalu serial ಅರ್ಧಕ್ಕೆ ಫ್ಲಾಪ್ ಆದಂತೆ ಅಂತಾನೆ ಹೇಳ್ಬೋದು. ಕಂಟಿ ಪಾತ್ರ ಬದಲಾದರೆ ಅಭಿಮಾನಿಗಳು ಸಿಕ್ಕಾಪಟ್ಟೆ ಬೇಸರ ಮಾಡಿಕೊಳ್ಳುವುದಂತೂ ಪಕ್ಕ ಅನ್ನಬಹುದು.